ಹಾಯ್ ಎಲ್ರಿಗೂ, ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ನಾನು ಅಕ್ಕನ ಮನೆಗೆ ಅಂತ ಬಂದೆ. ಬರುವ ಟೈಮಲ್ಲಿ ಅವಳ ಅತ್ತೆ ಏನೋ ತಿಂಡಿ ಮಾಡ್ತಾಯಿದ್ರು. ಹಾಗೆ ನನಗೆ ಸ್ವಲ್ಪ ಸ್ಪೆಷಲಾಗಿ ಕಾಣಿಸಿತು. ಹಾಗಾಗಿ ನಾನು ಹೇಳಿದೆ ಸ್ವಲ್ಪ ನಾನು ವೀಡಿಯೋ ಮಾಡ್ತೇನೆ ಅಂತ. ಇದು ತಿಂಡಿ ಹೆಸರು ಕರೆಕ್ಟಾಗಿ ನನಗೆ ಗೊತ್ತಿಲ್ಲ, ಏನೋ ಹೇಳಿದರು ಹೆಸರು ಅವರು. ಬೆಳ್ತಿಗೆ ಅಕ್ಕಿ ಉಂಟಲ್ಲ, ಅದನ್ನು ಗ್ರೈಂಡ್ ಮಾಡಿ ಈ ರೀತಿ ಬುಟ್ಟಿಯಲ್ಲಿ ಈ ರೀತಿ ಪ್ರೆಸ್ ಮಾಡೋದು. ಕೆಳಗಡೆ ಬಿಸಿ ನೀರು ಕುದೀತಾ ಇರ್ತದೆ, ಅದರಲ್ಲಿ ಬೇಯ್ತದೆ ಇದು. ಆಮೇಲೆ ತೆಂಗಿನ ಹಾಲು ಹಾಕೋದಂತೆ ಇದಕ್ಕೆ, ತೆಂಗಿನ ಹಾಲು ಮತ್ತು ಬೆಲ್ಲ ಹಾಕಿ ಮಾಡ್ತಾರೆ ಇದನ್ನು. ಈ ತಿಂಡಿ ಗೊತ್ತಿದ್ದವರು ಕಮೆಂಟ್ ಮಾಡಿ ಆ ತಿಂಡಿ ಹೆಸರೇನು ಅಂತ. ನನಗೆ ಗೊತ್ತಿಲ್ಲ, ನಾನು ಇಲ್ಲಿವರೆಗೆ ಮಾಡಲು ಕೂಡ ಇಲ್ಲ ನಾನು. ಇದೊಂದು ಹಳೇ ಕಾಲದ ತಿಂಡಿ, ಟ್ರೆಡಿಷ್ನಲ್ ತಿಂಡಿ ಅಂತ ಹೇಳ್ಬೋದು. ಹೆಚ್ಚಿನವರಿಗೆ ಗೊತ್ತಿರ್ಬೋದು, ನನಗೆ ಮಾತ್ರ ಗೊತ್ತಿಲ್ಲ ಈ ತಿಂಡಿಯ ಬಗ್ಗೆ.
ಎಂಗ ಬ್ಯಾಗ್ ಉಲ್ಲ ಬರ್ತದೆ ಬ್ಯಾಗ್ ಇಜ್ಜಾಂಡ
ಹ್ಞೂ
ಅಂದ ಅಕ್ಲೆ ವಿಷಯ ಬಂದಾರು
ಹ್ಞೂ
ಎಂಬುದು ವಿಷಯ ದಿಕ್ಕಿನ ಬಂದಾರು
ಅವ ಇಕ್ಕೆಗಂತನ ಬುಟ್ಟಿ.
ಅಂದ ಅಂದ ದೆತೊಂದು
ಹ್ಞೂ
ಎಂಗ ಅಮ್ಮನ ದೂರ ಮಲ್ಪುನಪ್ಪ ಅಮ್ಮೇರಿಗೆ ದೂರ ಅವರು ದಿನ ಬಿದ್ದ ಆ ಅರೆ ನಸೆತ್ತವರತ್ತ ಆ ಹಾಂ ಬುಚ್ಚು ಬುಚ್ಚು ಅರೆಗೆ ಅವು ಅಡ್ಡಿ ಅವು
ಹ್ಞೂ ತಾರೆದ ಪೇರು ಪಾಡ್ರಂಡ ಕೂಡ.
ಸಾರದ ಬೇರೆ ಬಾಟ್ಲಿ ನೀವು ಅಂತ ದಿಂಜ ಮಲ್ಪೇರೆ ಎಂಕ್ ದುಂಬು ಗಮ್ಮತ್ತು.
ಹ್ಞೂ ಖಾಲಿ ಬೊಳಂತೇನೆ ಕಡೆ ಪುನಃ.
ಹಾಂ, ಖಾಲಿ ಬರಂತಾರೆ ಕಡೆ.
ಹ್ಞೂ ಹ್ಞೂ ಹ್ಞೂ
ಉರು ಹಾಕೊಂಡ ಲೆಪ್ಪು. ಹಾಂ, ಒಂದು ಗುದ್ದೋಡು.
ಬೆಲ್ಲ ಐಕೆ ಹೊಡ್ನ
ಆಯ್ತು, ಅದು ಗುದ್ದೋಡು ಬಕ ಅವು ಚಕ್ಕ ಚಕ್ಕ ಗುದ್ದೋಡು.
ತಾರೆದ ಪೇರ್ಲ ಐಕೆ ಹೊಡ್ನೈ.
ಈ ಮಲ್ಪ ಅಂದ ಗುದ್ದಿನ ಕಾಣು ಗುದ್ದೋಡು.
ಹೆಂಗೆ ಗೊತ್ತಿಜ್ಜಿ ತಿನ್ ತಿಂತೆ ಅಣಿರೀಡೆ ತರ ತಿಂತೇನೆ.
ಉಪ್ಪುಡು ಎಡ್ಡೆ ಸಾರನಾಡಿ ಜೋಗೆಡ್ಡೆ ಜೋಗೆಡ್ಡೆ ದುಂಬರ ಮೂಲರ ಅವು ಈ ಅಡೆ ಚಿತ್ತ ಇಲ್ಲ ಇಲ್ಲಿ ಕಟ್ನಾಗ.
ಹ್ಞೂ ಹಾಂ, ಒಂದು ಬರ್ತದೇನಾರ ಅತ್ ನೀರು ಆಜುಂಡ ಬೈದೆಯ.
ನೀರಿತ್ತು ಬೋಡು ಅವಂಡ ಬೊಕ್ಕ ದಪ್ಪ ಆಪುಂಡು ಪೇರು ಗುಟ್ನ ಆಯ್ತು ಇದನ್ನ ನೀರಿತ್ತು ಬೋಡು ಅಂದ ಇಂಚ ಪುಂಡಿ ಇಡೀ ಅಲ್ಲದ ಪುಂಡಿ ಇಡೀ ಅಲ್ಲಿಯ ಪುಂಡಿ ಇಡೀ ಅಲ್ಲ
ಹಾಂ ಹ್ಞೂ ಹಾಂ, ಪೇರು ಗುಟ್ನ ದಪ್ಪ ಅವನು. ಹ್ಞೂ ಆಯ್ತಾ
ಚೂರು ಪುಲ ಇಡೀ ಅಲ್ಲ ಅವು ಮನೆ ಕರಡು ಬೊಕ್ಕ ನಾ ಏಸ ಪಾತೆ ಮಂದಿರ ಈ ತರ ತಮ್ಮಗಳು ಪುಂಡಿ ಬಾರಿ ಅಲ್ಲ ಪುಂಡಿ ಅಂಟು ಅಂಟು ಪುಂಡಿ ಒಂದು ಇದನ್ನ ಬಿತ್ತು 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 ದಿಕ್ಕು ಬೊಕ ಅದೇ ಅದು ಬ್ಯಾಡ್ ದಿಕ್ಕಿದ್ದ ಐಕೆ ಬರತು ದಿನ ತಿಂಪಿಗೆ ಮಂದಿ ಪಾಡೆಗಳು.
ಚೂರು ಯಾವ ಚೂರು ಯಾವ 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 ಹ್ಞೂ ಹ್ಞೂ ಯಾವ ಯಾವ
ನಾವು ಈ ಕ್ರೈಮ್ ಸೀನ್ ನ ಫೋಟೋಸ್ ತಗೋಬೇಕು.
ಟೇಸ್ಟ್ ಮಾಡಿ ನೋಡ್ತಾ ಇದ್ದೆ, ನೋಡುವ ಹೇಗೆ ಆಗಿದೆ ತಿಂಡಿ ಅಂತ.
ಫಸ್ಟ್ ಟಾಪ್ ಇಂದ ಬಲಭಾಗದ ಫೋಟೋ.
ನನಗೆ ಒಂದು ಬಟ್ಲು ಫುಲ್ ಹಾಕಿ ಕೊಟ್ಟಿದ್ದಾರೆ. ಅಷ್ಟು ಬೇಡ ಅಂತ ಹೇಳಿದರು, ಕೇಳಲಿಲ್ಲ. ನನಗೆ ಅಷ್ಟು ತಿನ್ನಲಿಕ್ಕೆ ಆಗೋದಿಲ್ಲ, ಸ್ವೀಟೆಲ್ಲ ಮತ್ತು ಜಾಸ್ತಿಯಾಗಿ ತಿನ್ನಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಬೇಡ ಬೇಡ ಅಂತ ಹೇಳಿದರು. ಅತ್ತೆ ಮತ್ತು ಅಕ್ಕ ತಿನ್ನು ತಿನ್ನು ಅಂತ ಹಾಕಿದ್ದಾರೆ. ಇದನ್ನು ಯಾವ ರೀತಿ ಖಾಲಿ ಮಾಡೋದು ಅಂತ ಗೊತ್ತಾಗೋದಿಲ್ಲ. ಟೇಸ್ಟ್ ಆಗಿದೆ, ತುಂಬಾ ಟೇಸ್ಟ್ ಆಗಿದೆ ಇದು. ಮಧ್ಯಾಹ್ನ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ಹಾಗೆ ಅಲ್ಲಿ ಪಾಯಸ ತಿಂದಿದ್ದೇನೆ. ಹಾಗಾಗಿ ಇವಾಗ ತಿನ್ನಲಿಕ್ಕೆ ಆಗ್ತಾ ಇಲ್ಲ, ಆದರೂ ಕೂಡ ಅವರಿಗೆ ಬೇಸರ ಆಗಬಾರ್ದು ಅಂತ ತಿಂತಾ ಇದ್ದೇನೆ.
ಇನ್ನು ಬಾಕಿ ಇದೆ ಗುರು. ಒಂದಕ್ಕಿಂತ ಒಂದು ಮಿಗಿಲಾದ ಟೈಮ್ಲೆಸ್ ಮೂವಿ.
ಜಾಸ್ತಿ ಉಂಟು.
ಜಸ್ಟ್ ಜಲ್ದಿ ಪ್ರೆಸೆಂಟ್ಸ್ ಮೂವಿ ವಿತ್ ಕ್ರೇಜ್. ಇಂದು ಸಂಜೆ ಏಳು ಮೂವತ್ತಕ್ಕೆ ಡಿಸ್ಕವರಿ ಕಿಡ್ಸ್.
ಪಾಡ್ನ ಜಾಸ್ತಿ ಉಂಟು, ಖಾಲಿ ಅಂತ ಬಂದು ಗೊತ್ತಿದೆ. ಹಾಯ್ ಎಲ್ರಿಗೂ, ನಾನು ದೇವಸ್ಥಾನಕ್ಕೆ ಹೋಗಲಿಕ್ಕೆ ರೆಡಿಯಾಗಿದ್ದೇನೆ. ಇವತ್ತು ಖುಷಿ ಹಾಗೆ ಯಜಮಾನರು ಶಬರಿಮಲೆಗೆ ಹೋಗೋದು, ಹಾಗಾಗಿ ಕಟ್ಟ ಕಟ್ಟುದುಂಟಲ್ಲ, ನಮ್ಮ ಭಾಷೆಯಲ್ಲಿ ಹಾಗೆ ಹೇಳ್ತಾರೆ, ಬೇರೆ ನನಗೆ ಗೊತ್ತಿಲ್ಲ ಯಾವ ರೀತಿ ಹೇಳ್ ಹೇಳ್ತಾರೆ ಅಂತ. ಹಾಗೆ ದೇವಸ್ಥಾನಕ್ಕೆ ರೆಡಿಯಾಗಿದ್ದೇವೆ. ಅಕ್ಕ ಕೂಡ ಇದ್ಲು, ಅಕ್ಕ ನಿನ್ನೆ ಇಲ್ಲೇ ಇದ್ಲು. ಹಾಗೆ ಪಕ್ಕ ಮನೆಗೆ ಒಮ್ಮೆ ಹೋಗಿ ಬರ್ತೇನೆ ಅಂತ ಹೇಳಿದ್ಲು. ಮಲ್ಲಿಗೆ ಹೂ ಉಂಟಂತೆ, ಅದನ್ನು ತರ್ತೇನೆ ಅಂತ ಹೇಳಿ ಹೋಗಿದ್ದಾಳೆ. ಖುಷಿ ಫಸ್ಟ್ ಟೈಮ್ ಹೋಗ್ತಾ ಇದ್ದಾಳೆ ಶಬರಿಮಲೆಗೆ. ನಾವು ದೇವಸ್ಥಾನಕ್ಕೆ ಮುಟ್ಟಿದ್ದೇವೆ. ಹಾಗೆ ಖುಷಿ ಸ್ವಾಮಿ ಕೂಡ ಕೂತ್ಕೊಂಡಿದ್ದಾರೆ ನೋಡಿ. ಇರುಮುಡಿ ಕೆಟ್ಟು ಅಂತ ಹೇಳ್ತಾರಲ್ವ, ಅದೇ ಇವತ್ತು.
ಊಟ ಎಲ್ಲ ಆಗಿ ನಾವು ದೇವಸ್ಥಾನದಲ್ಲಿ ಕೂತ್ಕೊಂಡಿದ್ದೇವೆ. ಇನ್ನು ಅವರು ಹೊರಡಲಿಕ್ಕೆ ಸ್ವಲ್ಪ ಲೇಟ್ ಉಂಟು. ಅಕ್ಕ ಕೂಡ ಇದ್ದಾಳೆ, ಅಕ್ಕನ ಮಗ ಕೂಡ ಮಾಲೆ ಹಾಕಿದ್ದಾರೆ. ಹಾಗೆ ಸ್ವಾಮಿಗಳು ಹೊರಡ್ತಾ ಇದ್ದಾರೆ.
ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಪ್ಪ ಕಾಪಾಡಪ್ಪ ರಕ್ಷಿಸಪ್ಪ ನೀನಪ್ಪ ಸ್ವಾಮಿ ಅಯ್ಯಪ್ಪ ಭಗವಾನೇ ಭಗವಾನೇ ಭಗವತಿಯೇ ದೇವನೇ.
ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಸಮಿತಿ ನೋಡಿ, ಸಮಿತಿಗೊಂದು ಚೆಂಡೆ ಸಿಕ್ಕಿದೆ ಅಲ್ಲ ಸಮಿತೆ? ಯಾವ ಯಾವ ನನ್ನ ಕಿವಿ ಮಾತ್ರ ಇಡ್ಲಿಕ್ಕೆ ಆಗುದಿಲ್ಲ ನನಗೆ, ಕಿವಿ ನೋವು ಸ್ಟಾರ್ಟ್ ಆಗಿದೆ ಇವನ ಚೆಂಡೆಯಿಂದ. ಚೆಂಡೆಯ ಸೌಂಡ್ ಕೇಳಿ ಕೇಳಿ ನನ್ನ ಕಿವಿ ಹಾಳಾಗಿದೆ ಅಲ್ವಾ ಸಮಿತೆ? ನನಗೆ ಸೈಲೆಂಟಾಗಿ ಕೂತ್ಕೊಳ್ಳೋದು ಇಷ್ಟ. ಅವನನ್ನು ಅವನಿಗೆ ಸ್ವಲ್ಪ ಕಾಲು ನೋವು, ಹಾಗಾಗಿ ಸ್ಕೂಲಿಗೆ ಕಳಿಸ್ಲಿಕ್ಕೆ ಸಾಗುದಿಲ್ಲ. ಇವತ್ತು ಇಡೀ ಚೆಂಡೆಯ ಸೌಂಡ್ ಕೇಳಿ ಕೇಳಿ ಅಲ್ವಾ ಸಮಿತೆ? ಹಾಗೆ ಎರಡು ಮೂರು ದಿವಸದ ವ್ಲಾಗ್ ಒಟ್ಟಿಗೆ ಹಾಕಿದ್ದೇನೆ ನಾನು. ಟೈಮ್ ಇಲ್ಲ ಎಡಿಟ್ ಮಾಡಲಿಕ್ಕೆ, ಹಾಗಾಗಿ ಒಟ್ಟಿಗೆ ಹಾಕಬೇಕಾಯಿತು. ಮೂರು ದಿವಸದ ವ್ಲಾಗ್ ಏನು ಉಂಟು ಇದರಲ್ಲಿ. ಹಾಗೆ ತುಂಬ ಜನರು ಕಂಗ್ರ್ಯಾಚುಲೇಷನ್ಸ್ ಅಂತ ಕಮೆಂಟ್ಸ್ ಮಾಡಿದ್ದೀರಾ ಲಾಸ್ಟ್ ವೀಡಿಯೋಗೆ. ಟೂ ಕೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಯಿತು. ನಾನು ನನ್ನ ವೀಡಿಯೋದಲ್ಲಿ ಏನು ಹೇಳಲಿಕ್ಕೆ ಹೋಗಲಿಲ್ಲ, ಟೂ ಕೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಯಿತು ಅಂತ. ಆದರೂ ಕೂಡ ಜನರು ಅದನ್ನು ನೋಡಿ ಸಬ್ಸ್ಕ್ರೈಬರ್ ಕೂಡ ನೋಟ್ ಮಾಡ್ತೀರಾ ಅಂತ ಇವಾಗ ಗೊತ್ತಾಯಿತು ನನಗೆ. ಹಾಗೆ ನೋಡಿ ಎಲ್ಲರೂ ಕಂಗ್ರ್ಯಾಚುಲೇಷನ್ ತಿಳಿಸಿದ್ದಾರೆ, ಎಲ್ಲರಿಗೆ ಕೂಡ thank you so much. ಈ ರೀತಿ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಶಾರ್ಟ್ಸ್ ವಿಡಿಯೋ ಲಾಸ್ಟ್ ಸ್ವಲ್ಪ ದಿನದಿಂದ ಶಾರ್ಟ್ಸ್ ವಿಡಿಯೋ ಮಾಡ್ತಾ ಇದ್ದೆ. ಆ ವಿಡಿಯೋಕ್ಕೆ ಸ್ವಲ್ಪ ಸ್ವಲ್ಪ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾ ಹೋಯಿತು. ಶಾರ್ಟ್ಸ್ ವಿಡಿಯೋ ತುಂಬ ಜನರು ಇಷ್ಟಪಟ್ಟು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ಹಾಗಾಗಿ ಇನ್ನು ಮುಂದೆ ಜಾಸ್ತಿ ಜಾಸ್ತಿ ಶಾರ್ಟ್ಸ್ ವಿಡಿಯೋ ಹಾಕಬೇಕು ಅಂತ ಇದ್ದೇನೆ. ಸ್ವಲ್ಪ ಟೈಮ್ ಮಾತ್ರ ಸ್ವಲ್ಪ ನನಗೆ ಜಾಸ್ತಿ ಬೇಕಾಗ್ತದೆ ಶಾರ್ಟ್ಸ್ ವಿಡಿಯೋ ಮಾಡಲಿಕ್ಕೆ. ಸ್ವಲ್ಪ ಆಲೋಚನೆ ಕೂಡ ಮಾಡಬೇಕು.
ಜಾಸ್ತಿಯಾಗಿ ಜನರು ಇಷ್ಟಪಡೋದು ಅತ್ತೆ ಸೊಸೆ ಆ ಒಂದು ಕಾಮಿಡಿ ವಿಡಿಯೋ ತುಂಬ ಜನರು ಇಷ್ಟಪಡ್ತಾರೆ. ಹಾಗಾಗಿ ನೋಡುವ, ಆದರೆ ನಾನು ಮಾಡ್ತೇನೆ. ಸ್ವಲ್ಪ ನನಗೆ ಆಲೋಚನೆ ಮಾಡಬೇಕಾಗ್ತದೆ. ನಾನು ಹೇಳಿದೆ, ನಾನು ಸ್ವಂತಾಗಿ ಕಂಟೆಂಟ್ ಕ್ರಿಯೇಟ್ ಮಾಡ್ತೇನೆ, ಬೇರೆ ಬೇರೆ ಯಾರ ವಿಡಿಯೋಸ್ ನೋಡಿ ಕ್ರಿಯೇಟ್ ಮಾಡೋದಿಲ್ಲ ಶಾರ್ಟ್ಸ್ ವಿಡಿಯೋ. ಹಾಗಾಗಿ ಸ್ವಲ್ಪ ಆಲೋಚನೆ ಸಹ ಮಾಡಬೇಕಾಗ್ತದೆ, ಸ್ವಲ್ಪ ಟೈಮ್ ಕೂಡ ಬೇಕಾಗ್ತದೆ. ಹಾಗಾಗಿ ನಿಮಗೆ ಇಷ್ಟ ಇರುವ ಕಾರಣ ಅದನ್ನು ಕೂಡ ಮಾಡಬೇಕು ಅಂತ ಇದ್ದೇನೆ. ಹಾಗೆ ಎಲ್ಲರೂ ಸಪೋರ್ಟ್ ಮಾಡ್ತಾ ಇರಿ, ವ್ಲಾಗಿಗೆ ಕೂಡ ಸಪೋರ್ಟ್ ಮಾಡಿ. ಶಾರ್ಟ್ಸ್ ವಿಡಿಯೋಕ್ಕೆ ಮಾತ್ರ ಅಲ್ಲ, ವ್ಲಾಗು ಕೂಡ ಕಷ್ಟಪಟ್ಟು ಮಾಡ್ತಾ ಇದ್ದೇನೆ. ಹಾಗಾಗಿ ಎರಡಕ್ಕೆ ಕೂಡ ಒಂದೇ ರೀತಿಯಲ್ಲಿ ಸಪೋರ್ಟ್ ಮಾಡಿ, ಲೈಕ್ ಕೂಡ ಮಾಡಿ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಕೂಡ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.